ಫಂಕ್ಷನ್ಗಳಿಗೆಲ್ಲ ಸೇಫ್ಟಿ ಪಿನ್ ಯೂಸ್ ಮಾಡ್ದೇನೆ, ಹಾಗೆಯೇ ಐರನ್ ಹಾಕ್ತೇನೆ ಸೀರೆನ ಫೋಲ್ಡ್ ಮಾಡ್ಕೊಳ್ಳೋದು ಹೇಗೆ ಅಂತ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಆ ಒಂದು ವಿಡಿಯೋದಲ್ಲಿ ರಫ್ ಆಗಿರುವಂಥ ಸೀರೆನ ಫೋಲ್ಡ್ ಮಾಡೋದು ಹೇಗೆ ಅಂತ ತೋರಿಸಿ ಅಂತ ಕೇಳಿದ್ರಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ರಫ್ ಆಗಿರುವಂಥ ಸೀರೆನ ಪಿನ್ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆಯೇ ಮಾತಾಡುವಾಗ ಏನಾದರೂ ಉಚ್ಚಾರಣೆ ತಪ್ಪಾಗಿದ್ರೆ ದಯವಿಟ್ಟು ತಪ್ಪಾಗಿ ಕಮೆಂಟ್ನ ಮಾಡಬೇಡಿ. ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ರಫ್ ಆಗಿರುವಂಥ ಸೀರೆನ ಫಂಕ್ಷನ್ಗಳಿಗೆ ಯಾವ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋದು ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಫೋಲ್ಡ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಅಂತ. ನೀವು ಅನ್ಕೊಬೋದು ಸೀರೆಯಲ್ಲಿ ಮಾರ್ಕ್ ಇದೆ, ಐರನ್ ಮಾಡ್ಕೊಂಡಿದ್ದೀರಾ ಅಂತ. ಇಲ್ಲ, ಅಮ್ಮ ಹಾಕೊಂಡೋಗಿದ್ರು. ಅಮ್ಮನಿಗೆ ಐದೇ ಫ್ಲೀಟ್ ಮಾಡ್ಕೊಂಡು ಹೋಗೋವಂಥದ್ದು, ಅದ್ರದ್ದು ಮಾರ್ಕ್ ಇದೆ, ಸೊ ಅಷ್ಟೇ. ಹಾಗೆಯೇ ಇದಕ್ಕೆ ಪಿನ್ನ ಯೂಸ್ ಮಾಡ್ತಾ ಇಲ್ಲ ನಾನು, ಅಂದರೆ ಸೇಫ್ಟಿ ಪಿನ್ನ ಯೂಸ್ ಮಾಡ್ತಾ ಇಲ್ಲ. ಬಟ್ಟೆ ಕ್ಲಿಪ್ಸ್ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ಐದಾರು ಕ್ಲಿಪ್ನ ತೊಗೊಂಡಿದ್ದೀನಿ. ಸೀರೆ ಕುಚ್ಚನ್ನ ಹಾಕಿರ್ತಾರೆ, ಆ ಟೈಮಲ್ಲಿ ಸೀರೆನ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಅಂದರೆ ಒಂದೇ ಸಮವಾಗಿ ಇಟ್ಕೊಳ್ಳೋದಕ್ಕೆ ಕಷ್ಟ ಅಂತ ಅನಿಸುತ್ತೆ. ಸೊ ಆ ಒಂದು ಟೈಮಲ್ಲಿ ಈ ರೀತಿ ಕುಚ್ಚಾಕಿರುವಂಥ ಸೈಡಲ್ಲಿ ಅರ್ಧ ಇಂಚು ಅಥವಾ ಒಂದು ಇಂಚು ಉಲ್ಟನ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸೆರಗನ್ನ ಫ್ಲೀಟ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಎಂಟು ಫ್ಲೀಟ್ನ ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅನ್ನೋದನ್ನ ನೋಡಿಕೊಂಡು ಮಾಡ್ಕೊಳ್ಳಿ. ನೀವು ಜಾಸ್ತಿ ಮಾಡ್ಕೊತೀವಿ ಅಂತ ಅಂದ್ರೂ ಅಷ್ಟೇ, ಕಡಿಮೆ ಮಾಡ್ಕೊತೀವಿ ಅಂತ ಅಂದ್ರೂ ಅಷ್ಟೇ. ನಾವು ಸ್ಟಾರ್ಟಿಂಗ್ ಏನು ಫ್ಲೀಟ್ನ ತೊಗೊತೀವಿ ಅದನ್ನು ಕಡಿಮೆ ತೊಗೊಳ್ಳಿ. ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಜಾಸ್ತಿನ ಬಿಟ್ಕೊಂಡ್ರೆ ನಾವು ಒಳಗಡೆ ಫ್ಲೀಟ್ ಮಾಡಿರೋವಂಥದ್ದು ಯಾವುದನ್ನು ಹೊರಗಡೆ ಕಾಣಿಸೋದಿಲ್ಲ. ಸೊ ನಿಮ್ಗೆ ಅದಕ್ಕಿಂತ ಅರ್ಥ ಆಗೋಂಗೆ ಹೇಳ್ಬೇಕು ಅಂತ ಅಂದರೆ, ನಿಮ್ಮ ಬೆರಳಲ್ಲಿ, ತೋರು ಬೆರಳಲ್ಲಿ ಅದು ಮೂರು ಇಂಚಿರುತ್ತೆ, ಎರಡು ಮುಕ್ಕಾಲು ಇಂಚು ನೀವು ಸ್ಟಾರ್ಟಿಂಗ್ ತೊಗೊಳ್ತು ಅಂತ ಅಂದರೆ ಲಾಸ್ಟ್ಗೆ ನಿಮಗೆ ಕರೆಕ್ಟಾಗಿ ಬರುತ್ತೆ ಎಂಟು ನರ್ಗೆಗೆ. ನಿಮಗೇನಾದ್ರೂ ಹಗಲವಾಗಿ ಫ್ಲೀಟ್ಗಳು ಬೇಕು ಅಂತ ಅಂದರೆ ನೀವು ಸ್ಟಾರ್ಟಿಂಗಿಂದನೇ ತೊಗೊಬೇಕಾಗುತ್ತೆ. ಎಷ್ಟು ಅಗಲ ಬೇಕು ಅನ್ನೋದನ್ನು ನೋಡಿಕೊಂಡು. ಕೆಲವೊಬ್ಬರಿಗೆ ಎಂಟು ಬೇಕಾಗುತ್ತೆ, ಇನ್ನು ಕೆಲವೊಬ್ಬರಿಗೆ ಏಳು ಬೇಕಾಗುತ್ತೆ, ಇನ್ನು ಕೆಲವೊಬ್ಬರು ಐದನ್ನು ಫ್ಲೀಟ್ ಮಾಡ್ಕೊತಾರೆ. ನಾನು ಹಳೆ ವಿಡಿಯೋದಲ್ಲೂ ಕೂಡ ಎಂಟು ಫ್ಲೀಟ್ನೇ ಮಾಡಿ ತೋರಿಸಿದ್ದೆ, ಇದರಲ್ಲೂ ಕೂಡ ಎಂಟು ಫ್ಲೀಟ್ನೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಸೆರಗನ್ನ ಫ್ಲೀಟ್ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನಾವು ಫೋಲ್ಡ್ ಮಾಡಿರೋ ಅಂಥದ್ದನ್ನು ಈ ರೀತಿ ಹೊರಗಡೆ ತೆಗಿಬೇಕಾಗುತ್ತೆ. ಆಗ ನಮಗೆ ಪರ್ಫೆಕ್ಟಾಗಿ ಒಂದೇ ಸಮಕ್ಕೆ ಸಿಗುತ್ತೆ, ಏರುಪೇರು ಇರೋದಿಲ್ಲ. ಈ ರೀತಿ ಹೊರಗಡೆ ಏನಾದರೂ ತೆಗಿಬೇಕಾದ್ರೆ ಏರುಪೇರು ಆಗಿದೆಯಾ ಅನ್ನೋದನ್ನು ನೋಡಿಕೊಂಡು ಒಂದು ಸಮ ಮಾಡಿಕೊಂಡ್ರೆ ಆಯಿತು. ನಿಮಗೇನಾದ್ರೂ ಒಂದು ಇಂಚಷ್ಟು ಫೋಲ್ಡ್ ಮಾಡಿ ಫ್ಲೀಟ್ನ ಮಾಡೋಕ್ಕೋಗಿ ಸರಿ ಬರ್ತಾ ಇಲ್ಲ ಅಂತ ಅನ್ಸಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಫೋಲ್ಡ್ ಮಾಡಿಕೊಂಡು ನೀವು ಫ್ಲೀಟ್ನ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೋಬೇಕಾದ್ರೆ ಸ್ಟಾರ್ಟಿಂಗಿಂದ ಕೊನೆವರೆಗೂ ಒಂದೇ ಸಮಕ್ಕೆ ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ಫ್ಲೀಟ್ಗಳು ಏರುಪೇರು ಬರೋದಿಲ್ಲ, ಒಂದೇ ಸಮಕ್ಕಾಗುತ್ತೆ. ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಒಂದು ಸಮ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದು ಬಟ್ಟೆ ಕ್ಲಿಪ್ನ ಹಾಕ್ಕೊತಾ ಇದ್ದೀನಿ ನಾನು. ಸೇಫ್ಟಿ ಪಿನ್ನನ್ನು ಕೂಡ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಎಲ್ಲೂ ಕೂಡ ಸೇಫ್ಟಿ ಪಿನ್ನ ಹಾಕಿಲ್ಲ, ಬಟ್ಟೆ ಕ್ಲಿಪ್ನ ಉಪಯೋಗಿಸ್ಕೊಂಡು ನಾನು ನೆರಿಗೆಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೀರೆ ರಫ್ ಇರೋದೇ ಆಗಲಿ ಸಾಫ್ಟ್ ಇರೋದೇ ಆಗಲಿ ಪಿನ್ನನ್ನು ಹಾಕಿ ಇಡೋದ್ರಿಂದ ಸೀರೆ ಹಾಳಾಗಿಬಿಡುತ್ತೆ. ಆವಾಗ ಫ್ಲೀಟ್ ಎಲ್ಲ ಮಾಡಿಕೊಂಡು ಉಟ್ಕೊಳ್ಳೋದಾದರೆ ಏನು ಅನಿಸೋದಿಲ್ಲ. ನಾವಿದನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಆಮೇಲೆ ಉಟ್ಕೊಳ್ಳೋದಲ್ವ, ಸೊ ಹಾಗಾಗಿ ಹಾಳಾಗಿಬಿಡುತ್ತೆ. ಈ ರೀತಿ ಬಟ್ಟೆ ಕ್ಲಿಪ್ಗಳು ಅಥವಾ ತಲೆಗೆ ಹಾಕೋ ಕ್ಲಿಪ್ಗಳೇನಾದರೂ ಇತ್ತು ಅಂದರೆ ಈ ರೀತಿ ಮಾಡಿಕೊಂಡ್ರೆ ಸೀರೆ ಹಾಳಾಗೋದಿಲ್ಲ. ಅದು ಅಲ್ಲದೆ ರಫ್ ಆಗಿರುವಂಥ ಸೀರೆಗಳಿಗೆ ನಾವೇನಾದರೂ ಪಿನ್ನಾಗಿ ಇಟ್ಕೊಂಡ್ವಿ ಅಂತ ಅಂದರೆ ಅದು ತೂತದ ಥರ ಆಗಿಬಿಡುತ್ತೆ. ನಾವು ಎಲ್ಲಿ ಪಿನ್ನ ಚುಚ್ಚಿರ್ತೀವಿ ಅದು ಹಾಗೇ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಪಿನ್ನ ಉಪಯೋಗಿಸೋದ್ರಕ್ಕಿಂತ ಈ ರೀತಿ ಕ್ಲಿಪ್ಗಳು ಬೇರೆ ಏನಾದ್ರೂ ನಿಮಗೆ ಐಡಿಯಾ ಇತ್ತು ಅಂದರೆ ಅದನ್ನು ಯೂಸ್ ಮಾಡಿಕೊಂಡು ನೀವು ನರಿಗೆಗಳನ್ನ ರೆಡಿ ಮಾಡ್ಕೊಬೋದು. ನಾವು ಯಾವಾಗ್ಲೂ ಸೀರೆ ಪಿನ್ ಮಾಡಿ ಇಟ್ಕೋಬೇಕಾದ್ರೆ ಮೊದಲು ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತ ಅಂದರೆ, ನಾವು ಸೆರಗನ್ನ ರೆಡಿ ಮಾಡ್ಕೋಬೇಕಾದ್ರೆ ಸೆರಗು ತುದಿಗೆ ನೀಟಾಗಿ ಜರ್ಗಾಡದೆ ಇರೋ ಥರ ಕ್ಲಿಪ್ನ ಹಾಕೋಬೇಕಾಗುತ್ತೆ. ನಾವು ಸ್ಟಾರ್ಟಿಂಗ್ ಕುಚ್ಚು ಕಡೆ ನಾವು ನೀಟಾಗಿ ರೆಡಿ ಮಾಡ್ಕೊಂಡ್ವಿ ಅಂತ ಅಂದರೆ ಕೊನೆಗೂ ಆರಾಮ್ಸೆ ರೆಡಿ ಮಾಡ್ಕೊಂಬಿಡ್ಬೋದು. ಅಲ್ಲಿ ನರ್ಗೆಗಳು ಅಳ್ಳಾಡದೇ ಇರೋ ರೀತಿ ನೀವು ಫಸ್ಟು ಕ್ಲಿಪ್ ಹಾಕೋಬೇಕಾಗುತ್ತೆ. ಅದೆಲ್ಲ ಹಾಕ್ಕೊಂಡಿದ್ದೆಲ್ಲ ಆದಮೇಲೆ ಮುಂದಿನ ನರ್ಗೆಗಳನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ಸಾಫ್ಟ್ ಸೀರೆ ಆಯಿತು ಅಂತ ಅಂದರೆ ಫಸ್ಟು ನಾವು ಏನು ರೆಡಿ ಮಾಡ್ಕೊತೀವಿ ತುದಿಯಲ್ಲಿ ಅದನ್ನು ರೆಡಿ ಮಾಡಿಕೊಂಡು ಕೈಯಲ್ಲಿ ಒಂದ್ಸಲ ಹಿಂಗೆ ಮೇಲಿಂದ ಕೆಳಗಡೆಗೆ ಹಿಂಗೆ ಒದ್ರದಂಗೆ ಮಾಡಿದ್ರೆ ನರ್ಗೆಗಳು ನೀಟಾಗಿ ಕುತ್ಕೊಂಡ್ಬಿಡುತ್ತೆ, ಆರಾಮ್ಸೆ ಫ್ಲೀಟ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಈ ರಫ್ ಸೀರೆಗಳಲ್ಲಿ ಯಾವ ಥರ ಆಗುತ್ತೆ ಅಂತ ಅಂದರೆ ಅದು ಕೂರೋದಿಲ್ಲ, ನಾವು ಕೈಯಲ್ಲಿ ಹಿಡಿದು ಕೂರಿಸ್ಬೇಕಾಗುತ್ತೆ. ಅದು ಒಂದು ಸಲ ಕೂರಿಸೋರ್ಗು ಅಷ್ಟೇ, ಅದಾದಮೇಲೆ ಅದು ಅಳ್ಗಾಡೋದಿಲ್ಲ. ರಫ್ ಸೀರೆಗಳ ಪಿನ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಯಾರಾದರೂ ಒಬ್ಬರು ಸಪೋರ್ಟ್ಗಿದ್ರು ಅಂತ ಅಂದರೆ ಅಷ್ಟೊಂದೇನು ಟೈಮ್ ಹಿಡಿಯೋದಿಲ್ಲ. ಸೀರೆ ನೆರಿಗೆ ಮಾಡುವಾಗ ಯಾರಾದರೂ ಜೊತೆಗಿದ್ರು ಅಂತ ಅಂದರೆ ರಫ್ ಸೀರೆಗಳನ್ನ ಪಿನ್ ಮಾಡೋದು ಕಷ್ಟ ಅಂತಲೇ ಅನಿಸೋದಿಲ್ಲ, ಆರಾಮಾಗಿ ಪಿನ್ ಮಾಡಿಬಿಡ್ಬೋದು. ನಾವು ಒಬ್ಬರೇ ಏನಾದರೂ ಪಿನ್ ಮಾಡ್ಕೊತೀವಿ ಅಂತ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಇದನ್ನು ಒಂದೊಂದು ಮೊಳ ಅಷ್ಟಷ್ಟು ಅಂದಾಜು ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟಷ್ಟಕ್ಕೇ ಕ್ಲಿಪ್ ಹಾಕ್ಕೊಂಡು ಸ್ವಲ್ಪ ನನ್ನ ಹೆಗ್ಲ ಮೇಲೆ ಹಾಕೊಳ್ಳೋ ಅಷ್ಟು ಆದಮೇಲೆ ಮುಂದಿನ ನರಿಗೆಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ಕೊತಾ ಇದ್ದೀನಿ ಅಂತ. ಸೊ ಸ್ವಲ್ಪ ಸ್ವಲ್ಪನೇ ರೆಡಿ ಮಾಡಿಕೊಂಡು ಕೈಯಲ್ಲಿ ನೀವ್ಕೊತಾ ಇದ್ದೀನಿ. ಈ ಥರ ಕೈಯಲ್ಲಿ ನೀವೋದ್ರಿಂದ ಆ ಮಾರ್ಕು ಹಾಗೆ ಇರುತ್ತೆ, ಮತ್ತು ಅದು ಹಲ್ಗಾಡೋದು ಇಲ್ಲ, ಐರನ್ ಹಾಕ್ದಾಗೆ ಕುತ್ಕೊಂಡ್ಬಿಡುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ಕೊತಾ ಇದ್ದೀನಿ ಅಂತ. ಈ ಸೀರೆ ಸ್ವಲ್ಪ ಜಾಸ್ತಿ ರಫ್ ಇದೆ, ಸೊ ಹಾಗಾಗಿ ಅದು ಅಳ್ಳಾಡ್ಸೋದಕ್ಕೆ ಹೋದರೆ ಅದು ಅಷ್ಟು ನೀಟಾಗಿ ಕುತ್ಕೊತಾ ಇಲ್ಲ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ರೆಡಿ ಮಾಡಿಕೊಂಡು ನಾನು ಅಲ್ಲಿಗೆ ಕ್ಲಿಪ್ ಹಾಕ್ಕೊತಾ ಇದ್ದೀನಿ. ಒಂದು ಮೊಳದಷ್ಟು ನರಿಗೆನ ಫಸ್ಟ್ ರೆಡಿ ಮಾಡ್ಕೊಳ್ಳಿ. ನೀವು ಅದಕ್ಕೆ ಹೋಗ್ಬಿಡಿ, ರೆಡಿ ಮಾಡಿಕೊಂಡು ಈ ಸೈಡಲ್ಲಿ ನೋಡಿ ಯಾವ ರೀತಿ ಆಗಿದೆ ಅಂತ, ಹೊರಗಡೆ ಏನಾದರೂ ಕಾಣಿಸ್ತಾ ಇದೆಯಾ ಒಳಗಿನ ಫ್ಲೀಟ್ಗಳು ಅಂತ ಚೆಕ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಅಡ್ಜಸ್ಟ್ ಮಾಡಿಕೊಂಡು ಸರಿ ಇದೆ ಅಂತ ಅನ್ಸಿದ ಮೇಲೆ ನೀವು ನರಿಗೆಗಳನ್ನ ನೀವು ನೀವು ಬೇಕಾಗುತ್ತೆ. ನೀವೇನಾದ್ರೂ ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ದೇ ಫಸ್ಟೇ ನೀವು ಬಿಟ್ರಿ ಅಂತ ಅಂದರೆ ಮತ್ತೆ ಅದು ಸರಿಯಾಗಿ ಕೂತ್ಕೊಳ್ಳೋದಿಲ್ಲ. ನೀವು ಎಷ್ಟು ಸಲ ಕೂರ್ಸೋದಕ್ಕೆ ಹೋದ್ರೂ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಸ್ವಲ್ಪ ಅಂದರೆ ಒಂದೊಂದು ಮೊಳದಷ್ಟಕ್ಕೆ ನಾನು ಕ್ಲಿಪ್ನ ಹಾಕ್ಕೊತಾ ಇದ್ದೀನಿ. ನೀವು ಅನ್ಕೊಬೋದು ಒಂದು ಐದಾರು ಕ್ಲಿಪ್ನ ತೊಗೊಂಡು ತೊಗೊಂಡಿರೋ ಕ್ಲಿಪ್ಸ್ ಎಲ್ಲ ಸೆರ್ಗಿಗೆ ಮಾತ್ರ ಹಾಕ್ತಾ ಇದ್ದಾರಲ್ಲ ಅಂತ. ಫಸ್ಟು ಸೆರಗು ಪಾರ್ಟು ರೆಡಿ ಆದಮೇಲೆ ನಾನು ಹಾಕಿರೋವಂಥ ಕ್ಲಿಪ್ಗಳನ್ನ ತೆಗಿತೀನಿ. ಕೊನೆಯವರೆಗೂ ನೋಡಿ, ಐದಾರು ಕ್ಲಿಪ್ ಅಷ್ಟೇ ಉಪಯೋಗಿಸ್ಕೊಂಡು ನಾನು ಯಾವ ರೀತಿ ಸೀರೆ ಪ್ಲೀಟ್ ಮಾಡಿ ಫೋಲ್ಡ್ ಮಾಡ್ತೀನಿ ಅಂತ. ನಾವೆಲ್ಲ ಹೈಟ್ ಇರೋದ್ರಿಂದ ನಮಗೆಲ್ಲ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಉದ್ದ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಎಷ್ಟು ಮಾಡ್ಕೊಂಡಿದ್ದೀನಿ ಅಂತ. ಇಷ್ಟು ಅಂದರೆ ಒಂದು ನಾಲ್ಕು ಮೊಳದಷ್ಟು ಮಾಡಿದ್ದೀನಿ, ಇಷ್ಟು ಸಾಕಾಗುತ್ತೆ. ಈ ರೀತಿ ನಾನು ಸೆರಗ್ ಪಾರ್ಟ್ನ ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾನು ಈ ರೀತಿ ಒಂದು ಆ ಕಡೆ ಒಂದು ಈ ಕಡೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಲೂಸ್ನೆಸ್ ಅನ್ನೋದು ಇರೋದಿಲ್ಲ. ಸೊ ಆ ಕಡೆ ಈ ಕಡೆ ಆಪೋಸಿಟಾಗಿ ಫೋಲ್ಡ್ ಮಾಡಿರ್ತೀವಲ್ವ, ಹಾಗಾಗಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ನರ್ಗೆಗಳೆಲ್ಲ. ನರ್ಗೆಗಳೆಲ್ಲ ಆ ಕಡೆ ಈ ಕಡೆ ಅಲ್ಗಾಡೋದಿಲ್ಲ. ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲಿ ತನಕ ಫ್ಲೀಟ್ ಮಾಡಿದ್ದೀನಿ ಅಲ್ಲಿ ತನಕನೂ ನಾನು ಫೋಲ್ಡ್ ಮಾಡಿಕೊಂಡು ಅಲ್ಲಿ ಹಾಕಿರೋ ಅಂಥ ಕ್ಲಿಪ್ಗಳನ್ನ ತೊಗೊಂಡು ಆ ಕಡೆ ಈ ಕಡೆ ಫೋಲ್ಡ್ ಮಾಡಿರ್ತೀನಲ್ವ, ಅದರಿಂದ ಎರಡರಿಂದ ಒಂದು ಕ್ಲಿಪ್ನ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮಗೆ ಆವಾಗ ಕ್ಲಿಪ್ಪು ಸೇವ್ ಆಗುತ್ತೆ. ಹಾಗೆಯೇ ರಫ್ ಆಗಿರೋ ಸೀರೆ ಆಗಿರೋದ್ರಿಂದ ನಾವು ಯಾವ ರೀತಿ ಫೋಲ್ಡ್ ಮಾಡಿಟ್ಟಿರ್ತೀವಿ ಅದೇ ರೀತಿ ಇರುತ್ತೆ. ಫೋಲ್ಡ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಅಷ್ಟೇ, ಬಟ್ ವೇರ್ ಮಾಡ್ಕೊಂಡ್ಮೇಲೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಸೆರ್ಗಿನ ಪಾರ್ಟು ರೆಡಿ ಆಗಿದೆ. ಇವಾಗ ರೆಡಿ ಆಗಿರೋದನ್ನು ನಾವು ಒಂದು ಕಡೆ ಸೈಡ್ಗೆ ಎತ್ತಿಟ್ಕೊಂಡು ಇವಾಗ ನರ್ಗೆನ ಮಾಡ್ಕೊಳ್ಳೋಣ. ಇವಾಗ ಆ ಕಡೆಗೆ ಒಂದು ಮಾರನ್ನ ಬಿಡಬೇಕಾಗುತ್ತೆ, ಅಂದರೆ ಹುಟ್ಟು ಸೆರಗು ಅಂತ ಹೇಳ್ತೀವಿ ನಾವು. ಹುಟ್ಟು ಸೆರಗಿನ ಕಡೆ ಒಂದು ಮಾರನ್ನ ಬಿಟ್ಟು ನಾವು ಫ್ಲೀಟ್ನ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ನಿಮಗೆ ಯಾವ ಥರ ಬೇಕು ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ನಿಮಗೆ ಜಾಸ್ತಿ ನರಿಗೆ ಏನಾದರೂ ಬರುತ್ತೆ ಅಂತ ಅಂದರೆ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳಿ, ಇಲ್ಲ ಸೀರೆ ಸ್ವಲ್ಪ ತುಂಡ ಇದೆ ಅಂತ ಏನಾದರೂ ಅನಿಸಿದ್ರೆ ನರಿಗೆಗಳನ್ನ ಚಿಕ್ಕದಾಗಿ ಮಾಡಿಕೊಂಡ್ರೆ ಆಯಿತು. ಈ ಸೀರೆ ಸ್ವಲ್ಪ ದೊಡ್ಡದಾಗೇನೆ ಇದೆ, ಅದಕ್ಕೆ ನಾನು ದೊಡ್ಡದಾಗೇನೆ ನರಿಗೆಗಳನ್ನ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾವು ನರ್ಗೆನ ಹಿಡಿಬೇಕಾದ್ರೆ ಸರಿಯಾಗಿ ಹಿಡ್ಕೋಬೇಕಾಗುತ್ತೆ. ನಾನು ತೊಗೊಂಡಿರುವಂಥ ಸೀರೆ ಸ್ವಲ್ಪ ರಫ್ಫೂ ಇದೆ, ಹಾಗೆಯೇ ವೆಯ್ಟೂ ಕೂಡ ಇದೆ. ವೆಯ್ಟ್ ಇರುವಂಥ ಸೀರೆ ಏನಾದರೂ ಆಯಿತು ಅಂತ ಅಂದರೆ ನಾವು ನರ್ಗೆನ ಅಡ್ಜಸ್ಟ್ ಮಾಡುವಾಗ ಜರುಗ್ಬಿಡುತ್ತೆ, ಅಂದರೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಸೊ ಗಟ್ಟಿಯಾಗಿ ಇಟ್ಕೊಂಡು ನಾವು ಈ ರೀತಿ ರೆಡಿ ಮಾಡ್ಕೊಬೇಕಾಗುತ್ತೆ. ಫಸ್ಟೆಲ್ಲ ನರ್ಗೆಗಳನ್ನ ಎಲ್ಲದನ್ನು ಒಂದೇ ಸಮ ಮಾಡ್ತಾಯಿದ್ರು. ಇವಾಗಿನ ಟ್ರೆಂಡು ನರ್ಗೆಗಳು ಒಂದೊಂದು ನರ್ಗೆನೂ ಕಾಣಿಸಿದ್ರೇ ಚೆನ್ನಾಗಿ ಕಾಣಿಸೋವಂಥದ್ದು. ಯಾವುದೇ ಫಂಕ್ಷನಲ್ಲಾದ್ರೂ ಕೂಡ ಅಷ್ಟೇ ಒಂದೊಂದು ನರ್ಗೆನೂ ಕೂಡ ಕಾಣಿಸೋ ರೀತಿಯೇ ಪಿನ್ನ ಮಾಡಿರ್ತಾರೆ. ನಾನು ಕೂಡ ಅದೇ ರೀತಿ ನಿಮ್ಗಳಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ಈ ರೀತಿ ನರ್ಗೆ ಎಲ್ಲನೂ ರೆಡಿ ಮಾಡಿಕೊಂಡು ಒಂದು ಬಟ್ಟೆ ಕ್ಲಿಪ್ನ ನರ್ಗೆಗೆ ಹಾಕ್ಕೊಂಡು ನಾವು ಒಂದು ಮಾರಿ ಈ ಸೈಡು ಬಿಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಹಿಂಗೆ ಹೊದರ್ಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ನಮಗೆ ಅದು ಅಷ್ಟು ನೀಟಾಗಿ ಬರೋದಿಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಒದ್ರುಕೊಂಡು ನಾನು ರೆಡಿ ಮಾಡ್ಕೊತಾ ಇದ್ದೀನಿ ಅಂತ. ಈ ರೀತಿ ಮಾಡಿಕೊಂಡ್ರೆ ನಮಗೆ ಆರಾಮಾಗಿ ಉದ್ದ ಫ್ಲೀಟ್ಗಳನ್ನ ಮಾಡ್ಕೊಂಬಿಡ್ಬೋದು. ಸೆರ್ಗಿನ ಫ್ಲೀಟ್ಗಿಂತ ಇಲ್ಲಿ ಮಾಡುವಂಥ ನರ್ಗಿನ ಆರಾಮಾಗಿ ಮಾಡಿಬಿಡ್ಬೋದು ಈ ಥರ ಸೀರೆಗಳಲ್ಲಿ. ನಾನು ಬರೀ ಜಸ್ಟ್ ಹಿಂಗೆ ಹೊದ್ರದೆ ಅಷ್ಟೇ, ಎಲ್ಲ ನೀಟಾಗಿ ಕುತ್ಕೊಂಡ್ಬಿಟ್ಟಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಮಧ್ಯಕ್ಕೂ ಕೂಡ ಕ್ಲಿಪ್ನ ಹಾಕ್ತಾಯಿಲ್ಲ, ಹಾಗೆಯೇ ಕೈಯಲ್ಲಿ ನೀವಿದ್ದೀನಿ. ಇನ್ನೂ ಬಾರ್ಡ್ರ್ ಹತ್ರ ಸ್ವಲ್ಪ ನರಿಗೆ ಹಿಡಿಬೇಕಾದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಯಾಕೆಂದರೆ ಬಾರ್ಡ್ರೂ ಕೂಡ ರಫ್ ಇರುತ್ತಲ್ವ. ಹಾಗಾಗಿ ನನಗೆ ರಫ್ ಆಗಿರೋವಂಥ ಸೀರೆ ಇರ್ಬೋದು, ಸಾಫ್ಟ್ ಆಗಿರೋವಂಥ ಸೀರೆ ಇರ್ಬೋದು, ಪಿನ್ ಮಾಡೋದಕ್ಕೆ ಕಷ್ಟ ಅಂತ ಅನಿಸೋದಿಲ್ಲ. ಈ ಥರ ತುಂಬ ಸೀರೆಗಳನ್ನ ನಾನು ಪಿನ್ ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ರೆ ಹೇಗಾಗುತ್ತೆ ಅಂತ ನನಗೆ ಗೊತ್ತಿದೆ. ಸೊ ಹಾಗಾಗಿ ನನಗೆ ಕಷ್ಟ ಅಂತ ಅನಿಸೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ನಾನು ನರ್ಗೆನ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಒಂದು ಕ್ಲಿಪ್ನ ಹಾಕಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪದಷ್ಟು, ಅಂದರೆ ಒಂದು ಗೇಣು ಅಷ್ಟನ್ನು ನಾನು ರೆಡಿ ಮಾಡ್ಕೊಂಡು ಅಲ್ಲೊಂದು ಕೈ ಇಟ್ಕೊಂಡು ಇನ್ನೊಂದು ಮೊಳದಷ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇದಿಷ್ಟನ್ನು ಫಸ್ಟು ರೆಡಿ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಟೈಟಾಗಿ ಹಿಡಿದು ಎಳೆದು ಕೈಯಲ್ಲಿ ನೀವಿದ್ರೆ ಅದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ಅಲ್ಲಾಡೋದಿಲ್ಲ. ಇನ್ನು ಬಾರ್ಡ್ರ್ ಹತ್ರ ಸ್ವಲ್ಪ ರೆಡಿ ಮಾಡ್ಕೋಬೇಕಾಗುತ್ತೆ. ನೀವು ಮೇಲೆ ಯಾವ ರೀತಿ ನರ್ಗಿನ ಮಾಡಿರ್ತೀರಿ ಕೆಳಗಡೆನೂ ಕೂಡ ಅದೇ ರೀತಿ ಬರುತ್ತೆ. ನೀವು ಸ್ಟಾರ್ಟಿಂಗಿಂದ ಕೊನೆವರೆಗೂ ಒಂದೇ ಸಮ ನರ್ಗೆಗಳನ್ನ ಇಟ್ಕೊಂಡ್ರೆ ಒಂದೇ ಸಮ ಬರುತ್ತೆ. ಏರುಪೇರು ಏನಾದರೂ ಮಾಡಿದ್ರಿ ಅಂತ ಅಂದರೆ ಸ್ವಲ್ಪ ಏರುಪೇರು ಆಗುತ್ತೆ, ಏನು ತೊಂದರೆ ಇಲ್ಲ. ಏರುಪೇರು ಆಗಿರೋದು ಇದರಲ್ಲಿ ಕಾಣಿಸೋದಿಲ್ಲ, ಸೆರಗು ಪಾಟಲ್ಲಿ ಮಾತ್ರ ಕಾಣಿಸುತ್ತೆ. ಸೊ ಇದರಲ್ಲಿ ಸ್ವಲ್ಪ ಒಂದು ಚಿಕ್ಕದು ಒಂದು ದೊಡ್ಡದು ಆದ್ರೂ ಏನು ಕಾಣಿಸೋದಿಲ್ಲ. ಇನ್ನು ಚಿಕ್ಕ ಚಿಕ್ಕ ನರ್ಗೆಗಳನ್ನ ಮಾಡಿದಾಗ ಒಂದು ಸಮವಾಗಿ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿರ್ತೀವಲ್ವ, ಅದರಲ್ಲಿ ಏನು ಸಮಸ್ಯೆ ಅಂತ ಅನಿಸೋದಿಲ್ಲ. ಇನ್ನು ಕೆಳಗಡೆ ಬಾರ್ಡ್ರ್ ಹತ್ರ ಈ ರೀತಿ ನರ್ಗೆ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಅದನ್ನು ಒಂದು ಸೈಡಿಗೆ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ನುಲಿದ್ರೆ ಸಾಕಾಗುತ್ತೆ. ರಫ್ ಇರುತ್ತಲ್ವ, ಹಾಗಾಗಿ ನಮಗೆ ಪಕ್ಕ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ಐರನ್ ಹಾಕೋದೇ ಬೇಕಾಗೋದಿಲ್ಲ. ಮೇಲ್ಗಡೆ ಒಂದೊಂದು ನರ್ಗೆನೂ ಕಾಣೋ ರೀತಿ ನಾನು ರೆಡಿ ಮಾಡಿಕೊಂಡು ಕ್ಲಿಪ್ನ ಹಾಕ್ಕೊಂಡಿದ್ದೀನಿ. ಕೆಳಗಡೆನೂ ಕೂಡ ಅದೇ ರೀತಿ ಕ್ಲಿಪ್ನ ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಐರನ್ ಹಾಕಿಲ್ಲ, ಎಷ್ಟು ನೀಟಾಗಿ ಐರನ್ ಹಾಕಿರೋ ಥರ ಕಾಣಿಸ್ತಾ ಇದೆ ಅಂತ. ನಾನು ನರ್ಗೆ ಮಾಡೋದಕ್ಕೆ ಕಷ್ಟ ಆಗಬಾರ್ದು ಅಂತ ಒಂದು ಮಾರ್ಕ್ ಬಿಟ್ಕೊಂಡಿರೋವಂಥದ್ದನ್ನು ಫೋಲ್ಡ್ ಮಾಡ್ಕೊಂಡಿದ್ದೆ. ಅದನ್ನು ತೆಗೆದುಬಿಟ್ಟು ಇವಾಗ ನಮಗೆ ಫೋಲ್ಡಿಂಗಿಗೆ ಯಾವ ರೀತಿ ಬೇಕು ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಫೋಲ್ಡಿಂಗು ಚಿಕ್ಕದಾಗಿರಬೇಕು ಅಂತ ಅಂದರೆ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ, ಹಗಲ ಬೇಕು ಅಂತಂದರೆ ಹಗಲವಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಮೀಡಿಯಮ್ ಆಗಿ ಫೋಲ್ಡ್ ಮಾಡಿಕೊಂಡು ಟೇಬಲ್ ಮೇಲೆ ಹಾಕ್ಕೊತಾ ಇದ್ದೀನಿ. ಇದು ರಫ್ ಸೀರೆ ಆಗಿರೋದ್ರಿಂದ ಆ ಕಡೆ ಈ ಕಡೆ ಜರ್ಗಾಡಿರುತ್ತೆ. ಸೊ ಅದನ್ನೆಲ್ಲ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಈ ಪಾರ್ಟ್ನ ನಾವು ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಂಡ್ವಿ ಅಂತ ಅಂದರೆ ಫೋಲ್ಡಿಂಗು ಸೂಪರಾಗಿ ಬರುತ್ತೆ. ಇನ್ನು ಈ ಸೀರೆ ರಫ್ ಆಗಿರೋದ್ರಿಂದ ನಾವು ಯಾವ ರೀತಿ ಫೋಲ್ಡ್ ಮಾಡಿಟ್ಟಿರ್ತೀವಿ ಅದೇ ಥರ ಫೋಲ್ಡ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಫೋಲ್ಡ್ ಮಾಡುವಾಗ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೇ ಫೋಲ್ಡ್ ಮಾಡುವಾಗ ಕರೆಕ್ಟಾಗಿ ನೋಡಿಕೊಂಡು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಇನ್ನು ಇವಾಗ ನಾನು ಸೆರ್ಗಿನ ಪಾರ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೆರ್ಗು ಫಸ್ಟಿಂದ ಯಾವ ರೀತಿ ನಾವು ರೆಡಿ ಮಾಡ್ಕೊಂಡಿರ್ತೀವಿ ಅದೇ ರೀತಿ ಲಾಸ್ಟ್ವರೆಗೂ ಕೂಡ ರೆಡಿ ಮಾಡ್ಕೋಬೇಕಾಗುತ್ತೆ. ಅಲ್ಲೆಲ್ಲ ಕರೆಕ್ಟ್ ಆಗಿದೆಯಲ್ಲ, ಇಲ್ಲಿ ಇನ್ನೇನೋ ಹಾಗೆ ಫೋಲ್ಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಫೋಲ್ಡ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲೂ ಕೂಡ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಸೈಡಿಗೆ ತೊಗೊತೀನಿ. ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ತೊಗೊಂಡು ನಾನು ಅದನ್ನು ಸರಿ ಮಾಡ್ಕೊತೀನಿ. ಇನ್ನು ಇದು ಸೆರ್ಗಿನ ಫ್ಲೀಟ್ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ಕೈಯಲ್ಲಿ ನೀವಿದ್ದೀನಿ. ಸೊ ಹಾಗಾಗಿ ಐರನ್ ಹಾಕ್ದಾಗೆ ಕಾಣಿಸ್ತಾ ಇದೆ. ಇನ್ನು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ನರ್ಗೆಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫೋಲ್ಡ್ ಮಾಡಿ ಆದಮೇಲೆ ಕಾಣಿಸಲ್ವಲ್ಲ ಅಂತ ಹೇಳ್ಬಿಟ್ಟು ನಾವೇನಾದರೂ ಹೆಂಗೆ ಬೇಕಂಗೆ ಫೋಲ್ಡ್ ಮಾಡಿದ್ವಿ ಅಂತ ಅಂದರೆ ಮುದ್ರದಂಗೆ ಮುದ್ರದಂಗೆ ಅನಿಸುತ್ತೆ. ಹಾಗಾಗಿ ನಾವು ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ.
ಫೋಲ್ಡ್ ಮಾಡ್ಕೊಂಡಾದಮೇಲೆ ಸೆರ್ಗಿಗೆ ಹಾಕಿರುವಂಥ ಕ್ಲಿಪ್ಗಳನ್ನ ತೆಗಿತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಐರನ್ ಹಾಕ್ದಾಗೆ ಕಾಣಿಸ್ತಾ ಇದೆ ಎಷ್ಟು ನೀಟಾಗಿ ಕೂತಿದೆ ಅಂತ. ಇನ್ನು ನಾನು ಹಾಕಿರುವಂಥ ಕ್ಲಿಪ್ಗಳನ್ನ ತೆಗೆದು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಸರಿ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದೆರಡು ಕ್ಲಿಪ್ನ ತೆಗಿತಾ ಇದ್ದೀನಿ. ಸರಿ ಮಾಡಿಕೊಂಡು ಆಮೇಲೆ ನಾನು ನೀಟಾಗಿ ಹಾಕ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ. ಜಾಸ್ತಿ ಕ್ಲಿಪ್ಗಳನ್ನೇ ಯೂಸ್ ಮಾಡಿಲ್ಲ ನಾನು. ನಾಲ್ಕು ಕ್ಲಿಪ್ನ ಹಾಕಿದೆ ಸ್ಟಾರ್ಟಿಂಗಲ್ಲಿ, ಈಗ ಮೂರು ಕ್ಲಿಪ್ ಮಾತ್ರ ಹಾಕಿದ್ದೀನಿ. ಇನ್ನು ಈ ರೀತಿ ಸೆರಗನ್ನ ಅಡ್ಜಸ್ಟ್ ಮಾಡಿಕೊಂಡು ಅದಾದಮೇಲೆ ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಎರಡನ್ನೂ ಸೆಂಟ್ರಿಗೆ ನಾವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಇನ್ನು ನಾನು ನರ್ಗೆಗೆ ನಾನು ಉದ್ದುದ ಕ್ಲಿಪ್ನ ಹಾಕ್ಬಿಟ್ಟಿದ್ದೆ, ಅದನ್ನು ತೆಗೆದು ಸೈಡಿಗೆ ಹಾಕ್ತಾ ಇದ್ದೀನಿ. ಫೋಲ್ಡ್ ಮಾಡೋದಕ್ಕಾಗೋಲ್ಲ ಆ ರೀತಿ ಕ್ಲಿಪ್ನ ಹಾಕ್ಕೊಳ್ಳೋದ್ರಿಂದ. ಸೈಡಿಗೆ ಅಂತ ಅಂದರೆ ನರ್ಗೆ ಯಾವ ಸೈಡ್ ಇರುತ್ತೆ ಆ ಸೈಡಿಗೆ ಕ್ಲಿಪ್ನ ಹಾಕ್ಕೋಬೇಕಾಗುತ್ತೆ. ನರ್ಗೆಗಳು ಅಲ್ಗಾಡ್ದಿರೋ ರೀತಿ ಅಂದರೆ ಜರ್ಗಾಡ್ದಿರೋ ರೀತಿ ಹಾಕ್ಕೋಬೇಕಾಗುತ್ತೆ. ಈ ರೀತಿ ಸೆಂಟ್ರಿಗೆ ಎರಡು ಕಡೆನೂ ಫೋಲ್ಡ್ ಮಾಡಿಕೊಂಡು ಕ್ಲಿಪ್ಗಳನ್ನೆಲ್ಲ ಸೈಡಿಗೆ ಹಾಕ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಕ್ಲಿಪ್ಗಳು ನೀವು ತೆಗೆದುಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೋದು. ನರ್ಗೆ ಎಲ್ಲಿ ಅಲ್ಗಾಡುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಎಕ್ಸ್ಟ್ರಾ ತೆಗೆದಿಟ್ಟಿರುವಂತಹ ಸೆರಗನ್ನು ಈ ರೀತಿ ಸುತ್ತ ತಗೊಂಡು ಎರಡು ಕಡೆ ಫೋಲ್ಡ್ ಮಾಡಿರ್ತೀವಲ್ವ, ಅಲ್ಲಿ ಒಳಗಡೆ ಸಿಕ್ಸಿದ್ರೆ ಆಯಿತು. ಸಿಕ್ಸೋದೇನಿಲ್ಲ, ಹಾಗೆಯೇ ಜಸ್ಟ್ ಅದ್ರ ಒಳಗಡೆ ಸೇರಿಸಿದ್ರೆ ಆಯಿತು. ಫ್ರೆಂಡ್ಸ್, ರಫ್ ಆಗಿರುವಂತಹ ಸೀರೆನೂ ಕೂಡ ಐರನ್ ಹಾಕ್ತೇನೆ, ಹಾಗೆಯೇ ಸೇಫ್ಟಿ ಪಿನ್ ಉಪಯೋಗಿಸ್ತೇನೆ. ಬಟ್ಟೆ ಕ್ಲಿಪ್ಪಲ್ಲೇ ಫೋಲ್ಡ್ ಮಾಡಿ ಇಟ್ಕೊಳ್ಳೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಮಾತಾಡುವಾಗ ಉಚ್ಚಾರಣೆ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ತಪ್ಪಾಗಿ ಕಮೆಂಟ್ನ ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.